ಮುಸ್ಲಿಮ್ಸ್ ಓಟಲ್ಲಿ ಆಲ್ಮೋಸ್ಟ್ ಕಾಂಗ್ರೆಸ್ಗೆ ಅಂತ, ಹಾಗೆ RSS ಅವರ ಓಟು ಆಲ್ಮೋಸ್ಟ್ ಬಿಜೆಪಿಗೆ ಅಂತ ಹೇಳ್ತಾರೆ.
ಅಲ್ಲ, ಮುಸ್ಲಿಮರು ಇದು ಅದು ಧರ್ಮ, ಇದು ಧರ್ಮ ಅಲ್ಲ.
ಧರ್ಮ
RSS ಧರ್ಮ ಅಲ್ಲ. RSS ಒಂದು ಸಂಘಟನೆ, ದೇಶಭಕ್ತಿಯ ಸಂಘಟನೆ.
ಸಂಘಟನೆ, ಹ್ಮ್
ಆ ಸಂಘಟನೆಗೆ ಒಂದು ಒಂದು ಈ ಸರಿ ಇವರಿಗೆ ಕೊಡೋಣ ಬೆಂಬಲ ಅಂತ ಹೇಳ್ತದೆ.
ಹ್ಮ್ ಹ್ಮ್
BJP ಅವರಿಗೆ ಬೆಂಬಲ ಕೊಡಬೇಕು ಅಂತ ಏನಿಲ್ಲ.
ಓಕೆ, ಯಾವುದೇ ಪಕ್ಷ ಆದ್ರೂ ಅದು ಒಳ್ಳೆ ಕೆಲಸ ಮಾಡ್ತಿದೆ ಅಂತ ಅವ್ರ ಗಮನಕ್ಕೆ ಬರ್ತಿದ್ದಂಗೆ ಕೊಡಿ ಅಂತ ಹೇಳುತ್ತೆ.
ಹಾ, ಹಂಗೇನಿಲ್ಲ. ಒಬ್ಬ ಯಾವುದೇ ಪಕ್ಷ ಆದ್ರೂ ಬೆಂಬಲ ಅಂದ್ರೆ ಕೊಡಿ ಅಂತ ಹೇಳ್ತದೆ. ಯಾಕಂದ್ರೆ ಈ ದೇಶವನ್ನ ಸರಿಯಾಗಿ ನಡೆಸಿ ಅಂತ RSS ಪ್ರಚಾರಕರನ್ನ BJPಗೆ ಕಳಿಸಿಕೊಟ್ಟಿದ್ದಿದೆ.
ಹ್ಮ್ ಹ್ಮ್ ಆದ್ರೂ ಹೆಚ್ಚು ಸಹ ಸಪೋರ್ಟ್ ಮಾಡಿದ್ದೆ ಬಿಜೆಪಿಗೆ ಬಿಡಿ.
ಉದಾಹರಣೆಗೆ ಮೋದಿ BJP ಮಾಡಿದೆ. ಹಿಂದೆ ಹಿಂದೂ ಮಹಾಸಭಕ್ಕೆ ಮಾಡಿತ್ತು.
ಹ್ಮ್ ಓಕೆ,
ಹಿಂದೆ ಸ್ವಾತಂತ್ರ್ಯ ಚಳವಳಿ ನಡೀತಿದ್ದಾಗ.
ಹಿಂದೂ ಮಹಾಸಭಾಗೆ.
ಯಾಕೆ ಕಾಂಗ್ರೆಸ್ಗೆ ಬೆಂಬಲಿಸ್ತಾ ಇಲ್ಲ ಅಂದ್ರೆ ಅದು ತುಷ್ಟೀಕರಣ ಮಾಡ್ತಾ ಇದೆ, ಮುಸ್ಲಿಮರನ್ನ ಅವರು ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳುವ ಕಾರಣಕ್ಕಾಗಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ದೇಶ ವಿರೋಧತನದ ಕೆಲವು ವ್ಯಕ್ತಿಗಳೊಂದಿಗೆ ಶಾಮೀಲ. ಮುಸ್ಲಿಂ ಲೀಗ್ನೊಂದಿಗೆ ಕಾಂಗ್ರೆಸ್ ಇಲ್ವಾ? ಮುಸ್ಲಿಂ SDPI ಮುಸ್ಲಿಮರ ಸಂಘಟನೆ, SDPI ಅಲ್ಲ, ಮುಸ್ಲಿಂ ಲೀಗ್ ಕೇರಳದಲ್ಲಿ.
SDPI Muslim ಇದಾ? ಹಾಂ, ಲೀಗು ಅದು ಅಪಾಯಕಾರಿ ಅಂತ. ಹಾಂ,
ಮತ್ತೆ ಮುಸ್ಲಿಂ ಪಾಕಿಸ್ತಾನದ ಪಾರ್ಟಿ ಅಲ್ವಾ? ಪಾಕಿಸ್ತಾನದ ಪಾರ್ಟಿ ಮುಸ್ಲಿಂ ಲೀಗ್
ಪಾರ್ಟಿ ಹಂಗಾರೆ ಪಾಕಿಸ್ತಾನ ಪಾರ್ಟಿ ಜೊತೆ ಕಾಂಗ್ರೆಸ್ ಅವ್ರು ಕೈ ಜೋಡಿಸ್ತಾರೆ, RSS ಜೊತೆ BJP ಅವ್ರು ಕೈ ಜೋಡಿಸ್ಬಾರ್ದು ಅಂತನಾ?
ಕೈ ಜೋಡಿಸ್ತಾರೆ ಬಾರ್ದು ಅಂತ ನಾನು ಹೇಳುದು. ಅದು ಸಂಘಟನೆ, ಅದು ಅದರ ನಿರ್ಧಾರ. ಯಾಕಂದ್ರೆ ಇವತ್ತು
ಅದೇ ಇದು ಸಂಘ.
ರಾಷ್ಟ್ರಪತಿ, ಪ್ರಧಾನಿ, ಅನೇಕ ಗವರ್ನರ್ಗಳು, ಅನೇಕ ಮುಖ್ಯಮಂತ್ರಿಗಳು, ಅನೇಕ ಶಾಸಕರು ಎಲ್ಲರೂ RSSನ ಶಾಖೆಯಲ್ಲಿ ಕವಾಯತು ನಡೆಸಿ ಅದನ್ನು ಒಪ್ಪಿ ನಪ್ಪಿ ಬಂದವರೇ.
ಹ್ಮ್ ಹ್ಮ್ ಎಸ್,
ಆದ್ದರಿಂದ ಪ್ರಧಾನಿಯೇ ರಾಷ್ಟ್ರಪತಿಯೇ RSS ಆಗಿರುವಾಗ ಪ್ರಿಯಾಂಕ ಖರ್ಗೆ ನೀವು ಆಲೋಚನೆ ಮಾಡೋದು ಒಳ್ಳೆಯದು. ಹೀಗೆ ನಾನು ನಂದು ನೇರ ನುಡಿ, ಯಾಕೆಂದರೆ ನಾನು ಪ್ರಾಮಾಣಿಕತೆ ಅಂತ ನನ್ನ ಆತ್ಮಸಾಕ್ಷಿಗೆ ಗೊತ್ತು, ಧೈರ್ಯದಿಂದ ಮಾತಾಡ್ತೇನೆ.
ಹೇಗೆ? ಎಸ್. ಹ್ಮ್ ಓಕೆ, ನೀವು BJP ಅವರಾ?
ಅಲ್ಲ, ನಾನು BJP ಅಲ್ಲ, BJP ಅವರಲ್ಲ ಅಂತ ಹೇಳಿ ಅಂದರೆ ನಾನು BJPಗೆ ಓಟ್ ಹಾಕಿದ್ದೀನಿ. ಹಂಗಂತೇಳಿ BJPಯ ತಪ್ಪುಗಳನ್ನು ಕೂಡ ನಾನು ಹೇಳದೆ ಬಿಟ್ಟಿಲ್ಲ.
ಯಾಕೆಂದ್ರೆ RSS ಯಾವಾಗಲೂ BJP ಜೊತೆನೇ ಇರುತ್ತೆ, BJPಗೆ ಸಪೋರ್ಟ್ ಮಾಡಿದ್ರೆ RSS ಒಂದೇ ಅಂತ.
ಅಲ್ಲ, ಇಲ್ಲಲ್ಲ, ಅದೇನಂದರೆ ಯಾವ ಪಕ್ಷ ದೇಶದ ಬಗ್ಗೆ ಹೇಳ್ತದೋ ಅದಕ್ಕೆ RSS ಬೆಂಬಲ ಕೊಡ್ತದೆ.
ಹ್ಮ್ ಹಾಗಾದ್ರೆ BJP
ಹಿಂದೊಮ್ಮೆ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿತ್ತು RSS.
ಹೌದಾ?
ಇಂದಿರಾ ಗಾಂಧಿ ಕಾಲದಲ್ಲಿ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಈಗಲೂ ಕಾಂಗ್ರೆಸ್ನವರು ಅನೇಕರು RSSನಲ್ಲಿ ಇದ್ದಾರೆ.
ಸರ್ಕಾರಿ ನೌಕರರಿದ್ರೆ RSSಗೆ ಹೋಗಬಾರ್ದು, ಕಡ್ಡಿ ಹಿಡ್ಕೊ, ದೊಣ್ಣೆ ಹಿಡ್ಕೋಬಾರ್ದು, ಪ್ಯಾಂಟ್ ಹಾಕಬಾರ್ದು, ಕಾಕಿ ಪ್ಯಾಂಟ್ ಅಂತ ಹೇಳ್ತಾರೆ. ಹಾಗಾದ್ರೆ ಎಷ್ಟೋ MLAಗಳು ಸಂಬಳ ತಗೋತಾ ಇದ್ದಾರೆ, ಮಿನಿಸ್ಟರ್ಗಳು ಸಂಬಳ ತಗೋತಾ ಇದ್ದಾರೆ, ಅದು ಕೂಡ ಸರ್ಕಾರದ ಸಂಬಳನೇ ಅಲ್ವಾ? ಅವ್ರು ಯಾಕೆ RSS ಅಲ್ಲಿ ಇದ್ದಾರೆ? ಹಾಗಾದ್ರೆ ಅವನು ಬ್ಯಾನ್ ಮಾಡಿ, ಅವರು ಕಿತ್ತಾಕಿ ಅಂತ ಹೇಳ್ತಿರುವಂಥದ್ದು. ನೋಡ, ಈ ಚರ್ಚೆ ಮುಂದೆ ಇನ್ನೂ ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥದ್ದು. ಒಟ್ಟಾರೆ RSSಗೆ ತುಂಬ ಭವಿಷ್ಯ ಇದೆ, ಅದು ಏನು ಯಾರು ಏನೂ ಮಾಡೋಕ್ಕಾಗಲ್ಲ, ಕಾಮಿಡಿ ಪೀಸ್ ಆಗಬೇಡಿ ಖರ್ಗೆ ಅವರೇ ಅಂತ ಹೇಳ್ತಿರುವಂಥದ್ದು.
ಇದು wrightnews.